ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿ ಅವರು ರಚಿಸಿರುವ ಕಥೆ ಅವನ ಆಯ್ಕೆ. ನಿರ್ಮಾಪಕರು ಹಾಗೂ ಹಕ್ಕು ಸ್ವಾಮ್ಯ ಹೊಂದಿರುವವರು ಮೀರಾ ಕುಮಾರ್, ಅಜಯ್ ಹೆಚ್ ಕುಮಾರ್, ಅನುಷಾ ಎಂ ಕುಮಾರ್ ಹಾಗೂ ತ್ರಿವೇಣಿ ಶಂಕರ್ ಸಾಹಿತ್ಯ ಪ್ರತಿಷ್ಠಾನ. ಧ್ವನಿ ಎಸ್ ರವಿಶಂಕರ್. ಧ್ವನಿಮುದ್ರಣ ಹಾಗೂ ಸಂಕಲನ ಕೇಂದ್ರ ಆರ್ಕೆ ಕ್ರಿಯೇಟರ್ಸ್, ಮೈಸೂರು. ಈಗ ಕೇಳಿ ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿ ಅವರ ಕಥೆ ಅವನ ಆಯ್ಕೆ. ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿ ಅವರು ರಚಿಸಿರುವ ಕಥೆ ಅವನ ಆಯ್ಕೆ. ನಿರ್ಮಾಪಕರು ಹಾಗೂ ಹಕ್ಕು ಸ್ವಾಮ್ಯ ಹೊಂದಿರುವವರು ಮೀರಾ ಕುಮಾರ್, ಅಜಯ್ ಹೆಚ್ ಕುಮಾರ್, ಅನುಷಾ ಎಂ ಕುಮಾರ್ ಹಾಗೂ ತ್ರಿವೇಣಿ ಶಂಕರ್ ಸಾಹಿತ್ಯ ಪ್ರತಿಷ್ಠಾನ. ಧ್ವನಿ ಎಸ್ ರವಿಶಂಕರ್. ಧ್ವನಿಮುದ್ರಣ ಹಾಗೂ ಸಂಕಲನ ಕೇಂದ್ರ ಆರ್ಕೆ ಕ್ರಿಯೇಟರ್ಸ್, ಮೈಸೂರು. ಈಗ ಕೇಳಿ ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿ ಅವರ ಕಥೆ ಅವನ ಆಯ್ಕೆ. ಅಲಿ ಒಂದು ಬಗಸೆಯ ತುಂಬ ಜೋಳ, ರಾಗಿ, ಅಕ್ಕಿಯನ್ನು ತಂದು ಅಂಗಳದಲ್ಲಿ ಎರಚಿದ. ಹೆಂಚಿನ ಮೇಲೆ ಕುಳಿತಿದ್ದ ಪಾರಿವಾಳಗಳೆಲ್ಲ ಗಾಳಿಗೆ ತೂರಿಬಿಟ್ಟ ಬಿಳಿ, ನೀಲಿ, ಕಂದು ಬಣ್ಣದ ಹತ್ತಿಯ ಉಂಡೆಗಳಂತೆ ಕೆಳಗೆ ಹಾರಿ ಬಂದು ಕಾಳುಗಳನ್ನು ಆಯ್ದು ತಿನ್ನತೊಡಗಿದವು. ಅವುಗಳ ರೆಕ್ಕೆಯ ಬಡಿತದಿಂದ ಹುಟ್ಟಿದ ಗಾಳಿಗೆ ಮುಖವೊಡ್ಡಿ ಅಲಿ ಕ್ಷಣಕಾಲ ಸುಮ್ಮನೆ ನಿಂತುಕೊಂಡು ನಂತರ ತನ್ನ ಮಾಲುಗಳ ಕಡೆ ತಿರುಗಿದ. ಅವನ ತೀಕ್ಷ್ಣ ಕಣ್ಣುಗಳು ಹೆಮ್ಮೆಯಿಂದ ಹಕ್ಕಿಗಳ ಮೇಲೆ ಓಡಾಡಿದವು. ತಕ್ಷಣ ತನ್ನ ಬಿಳಿಯ ಪೊದೆ ಹುಬ್ಬುಗಳನ್ನು ಗಂಟಿಕ್ಕಿ ಅಲಿ ಉಗಿದು,
ಥತ್ತೇರಿಕೆ, ಆ ಸನ್ಯಾಸಿ ಬರದೆ ಗೂಡ್ನಾಗೆ ತಪಸ್ ಮಾಡ್ತಾವನೋ ಏನೋ
ಎಂದು ಗೊಣಗುತ್ತಾ ತಾನೇ ನಿರ್ಮಿಸಿದ್ದ ಬಿದಿರಿನ ಗೂಡಿನ ಬಳಿಗೆ ಹೋಗಿ ತಂತಿಯ ಬಾಗಿಲನ್ನು ತೆಗೆದು ಒಂದು ಸಣ್ಣ ಗೂಡಿನೊಳಗೆ ಕೈ ಹಾಕಿದ. ಕಂದು
Sample complete. Ready to continue?